ಇದೇ ಇಪ್ಪತ್ತೊಂದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ವರ್ಷದ ಎರಡನೆಯ ಹಾಗೂ ಕೊನೆಯ ಸೂರ್ಯಗ್ರಹಣವು ಕನ್ಯಾ ರಾಶಿಯಲ್ಲಿ ನಡೆಯುತ್ತಿದ್ದು, ಈ ಕನ್ಯಾ ರಾಶಿಯ ಜನರು ಗ್ರಹಣದ ಪ್ರಭಾವದಿಂದಾಗಿ ಅವರ ಜೀವನವೇ ಬದಲಾಗಲಿದೆ. ಇದೇ ಇಪ್ಪತ್ತೊಂದು ಸೆಪ್ಟೆಂಬರ್ ದಿನದಂದು ಸೂರ್ಯಗ್ರಹಣವು ಸಂಭವಿಸುತ್ತಿದ್ದು, ಸೂರ್ಯಗ್ರಹಣದ ಆರಂಭದ ಕಾಲ ಹಾಗೂ ಸೂರ್ಯಗ್ರಹಣದ ದಿನದಂದು ಈ ರಾಶಿಯವರಿಗೆ ಜ್ಯೋತಿಷ್ಯ ಶಾಸ್ತ್ರಗಳ ಪ್ರಕಾರ ಯಾವೆಲ್ಲ ಕೆಲಸಗಳನ್ನು ಮಾಡಬೇಕು ಹಾಗೂ ಏನು ಮಾಡಿದರೆ ಯಾವ ಫಲ ಸಿಗುತ್ತದೆ. ವಿಶೇಷವಾಗಿ ಕನ್ಯಾ ರಾಶಿಯಲ್ಲಿರುವ ಜನರು ಈ ಸೂರ್ಯಗ್ರಹಣವು ಇದೇ ರಾಶಿಯಲ್ಲಿ ನಡೆಯುತ್ತಿದ್ದು, ಈ ಕನ್ಯಾ ರಾಶಿಯ ಜನರು ತಪ್ಪದೆ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ. ಹಾಗೂ ಸೂರ್ಯಗ್ರಹಣವು ಕರ್ನಾಟಕದಲ್ಲಿ ಸಂಭವಿಸುವ ಸಮಯ ಎಷ್ಟು, ಎಷ್ಟು ಗಂಟೆಗೆ ಸಂಭವಿಸುತ್ತದೆ ಮತ್ತು ಸೂರ್ಯಗ್ರಹಣದ ಪ್ರಭಾವದಿಂದಾಗಿ ಈ ಕನ್ಯಾ ರಾಶಿಯವರ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎನ್ನುವ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿದುಕೊಳ್ಳಲು ವಿಡಿಯೋವನ್ನ ತಪ್ಪದೇ ಕೊನೆವರೆಗೂ ನೋಡಿ. ಈ ಬಾರಿ ಗ್ರಹಣ ಕನ್ಯಾ ರಾಶಿಯಲ್ಲಿ ಸಂಭವಿಸಲಿದೆ. ಖಗೋಳಶಾಸ್ತ್ರದ ದೃಷ್ಟಿಯಿಂದ ಇದು ಅಪರೂಪದ ದೃಶ್ಯವಾದರೂ ಜ್ಯೋತಿಷ್ಯ ಮತ್ತು ಆಧ್ಯಾತ್ಮಿಕ ದೃಷ್ಟಿಯಿಂದ ಇದು ಆಳವಾದ ಅರ್ಥ ಮತ್ತು ಮಹತ್ವವನ್ನು ಹೊಂದಿದೆ. ಸಂಪ್ರದಾಯದ ಪ್ರಕಾರ ಗ್ರಹಣ ಕಾಲವನ್ನ ಶಾಂತಿ, ತಾಳ್ಮೆ, ಆತ್ಮಪರಿಶೀಲನೆಗೆ ಉತ್ತಮ ಸಮಯವೆಂದು ನಂಬಲಾಗುತ್ತದೆ. ತಜ್ಞರ ಪ್ರಕಾರ ಈ ಸೂರ್ಯಗ್ರಹಣದ ವೇಳೆ ಕೆಲ ತಪ್ಪುಗಳನ್ನು ಅಪ್ಪಿತಪ್ಪಿಯೂ ಮಾಡಬಾರದು. ಸೂರ್ಯಗ್ರಹಣದ ವೇಳೆ ಈ ತಪ್ಪುಗಳನ್ನು ಮಾಡಬೇಡಿ. ಕ್ರಿಸ್ಟಲ್ ಚಾರ್ಜ್ ಮಾಡುವುದು ಅಥವಾ ಮ್ಯಾನಿಫೆಸ್ಟೇಷನ್ ಮಾಡುವುದು. ಅನೇಕರು ಗ್ರಹಶಕ್ತಿಯನ್ನ ಬಳಸಿಕೊಳ್ಳುವ ಪ್ರಯತ್ನವನ್ನ ಮಾಡ್ತಾರೆ. ಗ್ರಹಣ ಶಕ್ತಿಯನ್ನ ಬಳಸಿಕೊಂಡು ಕ್ರಿಸ್ಟಲ್ಗಳನ್ನ ಚಾರ್ಜ್ ಮಾಡ್ತಾರೆ. ತಮ್ಮ ಬಯಕೆ ಈಡೇರಿಸಿಕೊಳ್ಳಲು ಮ್ಯಾನಿಫೆಸ್ಟೇಷನ್ ಮಾಡುವ ಅಭ್ಯಾಸವನ್ನ ಹೊಂದಿರ್ತಾರೆ. ಆದರೆ ಗ್ರಹಣದ ಶಕ್ತಿ ಸ್ಥಿರವಾಗಿರದ ಕಾರಣ ಇದು ಗೊಂದಲ ಹೆಚ್ಚಿಸಬಹುದು. ಹಾಗಾಗಿ ಈ ಟೈಮ್ನಲ್ಲಿ ಕ್ರಿಸ್ಟಲ್ ಚಾರ್ಜ್ ಮಾಡುವ ಪ್ರಯತ್ನಕ್ಕೆ ಕೈ ಹಾಕಬೇಡಿ. ಇದರ ಬದಲು ನೀವು ಧ್ಯಾನ, ಪ್ರಾಣಾಯಾಮ, ಮೌನವಾಗಿ ಕುಳಿತುಕೊಳ್ಳುವ ಪ್ರಯತ್ನವನ್ನ ಮಾಡಿ. ತುರ್ತು ನಿರ್ಧಾರ ತೆಗೆದುಕೊಳ್ಳಬೇಡಿ. ಗ್ರಹಣ ಸಮಯದಲ್ಲಿ ಭಾವನೆಗಳು ತೀವ್ರವಾಗುತ್ತವೆ. ನಿಮ್ಮ ಮನಸ್ಸಿನಲ್ಲಿ ಅಡಗಿದ್ದ ವಿಚಾರಗಳು ಹೊರಗೆ ಬರುವ ಸಾಧ್ಯತೆ ಹೆಚ್ಚು. ಇಂತಹ ಸ್ಥಿತಿಯಲ್ಲಿ ನೀವು ಯಾವುದೇ ಮಹತ್ವದ ನಿರ್ಧಾರ ತೆಗೆದುಕೊಂಡ್ರೆ ಇದರಿಂದ ಸಮಸ್ಯೆ ಹೆಚ್ಚಾಗಬಹುದು. ಪ್ರಮುಖ ಒಪ್ಪಂದಗಳು, ಹೊಸ ಕೆಲಸಗಳು ಸೇರಿದಂತೆ ಯಾವುದೇ ನಿರ್ಧಾರವನ್ನ ಈ ಸಮಯದಲ್ಲಿ ತೆಗೆದುಕೊಳ್ಳುವ ಬದಲು ಮುಂದೂಡಿ. ಆರೋಗ್ಯ ಮತ್ತು ದಿನಚರಿ ನಿರ್ಲಕ್ಷ್ಯ. ಗ್ರಹಣ ಕನ್ಯಾ ರಾಶಿಯಲ್ಲಿ ಸಂಭವಿಸ್ತಿರೋದ್ರಿಂದ ಇದು ಆರೋಗ್ಯ, ಶಿಸ್ತು ಮತ್ತು ನಿಯಮಗಳ ಸಂಕೇತವಾಗಿದೆ. ಈ ಸಮಯದಲ್ಲಿ ದೇಹದ ಆರೈಕೆ ನಿರ್ಲಕ್ಷಿಸುವುದು ಅಥವಾ ದಿನಚರಿಯನ್ನ ಬದಲಿಸುವುದು ಹಾನಿಕರ. ಆರೋಗ್ಯಕರ ಆಹಾರವನ್ನು ಸೇವನೆ ಮಾಡಿ, ಸಾಧ್ಯವಾದಷ್ಟು ವಿಶ್ರಾಂತಿ ಪಡೆಯಿರಿ. ಯೋಗಾಭ್ಯಾಸ ಮತ್ತು ನಿಯಮಿತ ಜೀವನಕ್ಕೆ ಆದ್ಯತೆ ನೀಡಿ. ಬಲವಂತದ ಸಂಬಂಧ, ಒತ್ತಾಯ ಬೇಡ.
ಗ್ರಹಣ ಶಕ್ತಿಯಿಂದ ಸಂಬಂಧಗಳಲ್ಲಿ ಒತ್ತಡ ಹೆಚ್ಚಾಗಬಹುದು. ಇತರರನ್ನು ನೀವು ನಿಯಂತ್ರಿಸಲು ಮುಂದಾದರೆ ಅದು ಕಲಹಕ್ಕೆ ಕಾರಣವಾಗಬಹುದು. ಸಂಬಂಧದ ಮೇಲೆ ಬಲವಂತ ಬೇಡ. ಯಾವುದೇ ಒತ್ತಡ ಹೇರುವ ಪ್ರಯತ್ನ ನಡೆಸಬೇಡಿ. ಇರುವಂತೆ ಸಂಬಂಧವನ್ನು ಒಪ್ಪಿಕೊಳ್ಳುವ ಪ್ರಯತ್ನ ಮಾಡಿ. ಆಧ್ಯಾತ್ಮಿಕದಿಂದ ದೂರ ಸರಿಯುವುದು. ಸೂರ್ಯಗ್ರಹಣದ ಕೇವಲ ಸೂರ್ಯ ಮಸುಕಾಗುವುದಲ್ಲ, ಇದಕ್ಕೆ ಆಧ್ಯಾತ್ಮಿಕ ಮಹತ್ವ ಇದೆ. ನಿಮ್ಮಲ್ಲಿಯೇ ಇರುವ ನಿಮಗೆ ಅಗತ್ಯವಿಲ್ಲ ಎಂಬುದನ್ನು ಕೈಬಿಡುವುದು ನಿಮ್ಮ ಆಂತರಿಕ ವಿಕಾಸಕ್ಕೆ ಇದು ಮಹತ್ವದ ಸಮಯ. ನಿಮ್ಮನ್ನ ಯಾವ ನೋವು ಕಾಡ್ತಿದೆ, ನೀವು ಯಾವುದರಿಂದ ದೂರ ಸರಿಯುವ ಅಗತ್ಯವಿದೆ ಎಂಬುದನ್ನು ಮೊದಲು ಧ್ಯಾನ, ಡೈರಿ ಬರೆಯುವ ಮೂಲಕ ನಿರ್ಧಾರ ಮಾಡಲು ಇದು ಉತ್ತಮ. ಸೂರ್ಯಗ್ರಹಣದ ಪರಿಣಾಮ ಸೆಪ್ಟೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸೂರ್ಯಗ್ರಹಣ ಸಂಭವಿಸುತ್ತದೆ. ಈ ಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ, ಆದರೆ ಪ್ರಪಂಚದ ಸಾಮೂಹಿಕ ಶಕ್ತಿಯ ಮೇಲೆ ಪರಿಣಾಮ ಬೀರಲಿದೆ. ದಕ್ಷಿಣ ಪೆಸಿಫಿಕ್ ಪ್ರದೇಶ, ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ನಲ್ಲಿ ಹವಾಮಾನ ಅಸ್ಥಿರತೆ, ಸಮುದ್ರ ಪ್ರಕ್ಷುಬ್ಧತೆ ಮತ್ತು ರಾಜಕೀಯ ಘಟನೆಗಳ ಸಾಧ್ಯತೆ ಇದೆ. ಜಾಗತಿಕ ಷೇರು ಮಾರುಕಟ್ಟೆ ಮತ್ತು ವ್ಯಾಪಾರ ಜಗತ್ತಿನಲ್ಲಿ ಏರಿಳಿತಗಳು ಹೆಚ್ಚಾಗಬಹುದು. ಈ ಸೂರ್ಯಗ್ರಹಣದ ನೇರ ಪರಿಣಾಮ ಭಾರತದ ಮೇಲೆ ಕಡಿಮೆಯಾಗಿರುತ್ತದೆ. ಆದರೆ ಪರೋಕ್ಷವಾಗಿ ರಾಜಕೀಯ ವಿರೋಧಾಭಾಸಗಳು, ಆಡಳಿತ ಮತ್ತು ವಿರೋಧ ಪಕ್ಷಗಳ ನಡುವಿನ ಜಗಳ ಮತ್ತು ಆರ್ಥಿಕ ವಲಯದಲ್ಲಿ ಸಮತೋಲನ ಕಾಡಬಹುದು.